ಎಲ್ರಿಗೂ ನಮಸ್ಕಾರ, welcome back to my channel. ಇದು ನನ್ನ ಡ್ರೀಮ್ ಜಾಬ್ನ ಮೊದಲ ದಿನ. ನನ್ನ ಡ್ರೀಮ್ ಜಾಬ್ ನಾನು ಟೀಚರ್ ಆಗಬೇಕು ಅಂತ ಕೊನೆಗೂ ಆಗೇ ಬಿಟ್ಟೆ. ಪ್ರೈವೇಟೋ ಗೌರ್ಮೆಂಟೋ ಒಟ್ನಲ್ಲಿ ಟೀಚರು ಅನ್ನೋದು ಖುಷಿ ಅಷ್ಟೇ. ಫಸ್ಟ್ ಡೇ ಅಂತ ಬೇಗನೆ ಹೋಗಿದ್ದೆ, ಆದರೆ ಮಕ್ಳು ಇನ್ನೂ ಯಾರೂ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಿದ್ದೆ. ಆಮೇಲೆ ಮಕ್ಕಳು ಬಂದರು, ಟೀಚಿಂಗು ಮಾಡಾಯಿತು, ಬಸ್ ಸ್ಟಾಪ್ ಕಡೆ ಹೊರಟೆ. ಅಲ್ಲಿ ನನ್ನ ಫ್ರೆಂಡ್ ಉಮಾ ಸಿಕ್ಕಿದ್ಲು. ಅವಳು ನೋಡಿದ್ರೆ ಫೋನಲ್ಲೇ ಮುಳುಗೋಗಿದ್ಲು. ನಾವಿಬ್ಬರು ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅದಾದಮೇಲೆ ಬಸ್ ಸಿಕ್ಕಿದ್ಮೇಲೆ ಬಸ್ ಹತ್ಕೊಂಡು ಮನೆಗೆ ಹೋದೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಹೋದರೆ ನಮ್ಮ ಪಪ್ಪ ಮಟನ್ ತಂದಿದ್ದರು. ಅದಕ್ಕೋಸ್ಕರ ಕ್ವಿಕ್ಕಾಗಿ ಒಂದು ಅರಿಶಿನ ಈರುಳ್ಳಿ ಮಸಾಲಾನ ರೆಡಿ ಮಾಡಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅರಿಶಿನ ಹಾಕಿ ರುಬ್ಕೊಂಡು ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದು ಕಾದ್ಮೇಲೆ ಅರಿಶಿನ ಈರುಳ್ಳಿ ಪೇಸ್ಟನ್ನು ಹಾಕಿದೆ. ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಮ್ಮ ಪಪ್ಪ ತಂದಿದ್ದರು 1 kg mutton. ನಾನು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಚರ್ಬಿ ಮತ್ತು ಮಟನ್ನ ಸಪ್ರೇಟ್ ಮಾಡಿಕೊಂಡು ಅರಿಶಿನ ಈರುಳ್ಳಿಗೆ ಮಟನ್ನ ಹಾಕ್ಕೊಂಡೆ. ಮಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿರ್ತಕ್ಕಂಥ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಅದು ಅರಿಶಿನ ಈರುಳ್ಳಿನಲ್ಲೇ ಅದು ಉಪ್ಪನ್ನು ಹಿಡಿಬೇಕು. ಹಾಗಾಗಿ ನಾನು ಅದಕ್ಕೆ ಉಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು 10 ನಿಮಿಷಗಳ ಕಾಲ ಅರಿಶಿನ ಈರುಳ್ಳಿ ಮಸಾಲದಲ್ಲೇ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಗೊತ್ತಲ್ಲ, ಹಾಗೆ ಒಂದೆರಡು ಪೀಸ್ ಎತ್ತಿಟ್ಕೊಂಡು ಇನ್ನೊಂದು ಕಾಯಿ ಮತ್ತು ಕಡಲೆ ಹಾಗೆಯೇ ಖಾರ ಪುಡಿನ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದನ್ನು ನಮ್ಮ ಮಟನ್ಗೆ ಸೇರಿಸಾಯಿತು. ಇವಾಗ ನಮ್ಗೆ ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿ ಉಪ್ಪನ್ನು ಸಹ ಸೇರಿಸಿ ಅದರ ಜೊತೆಯಲ್ಲಿ ನಾವು ವಿಷಲ್ನ ಹಾಕಬೇಕು. ಮನೆಯಲ್ಲಿ ಈ ರೀತಿಯಾಗಿ ಮಟನ್ ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಮಟನ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಕುರಿ ಮಟನ್ ಜೊತೆ ಚರ್ಬಿ ಇರುತ್ತಲ್ಲ, ಅದಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅದಾದಮೇಲೆ ವಿಷಲ್ ಹಾಕೋಕ್ಕಿಂತ ಮುಂಚೆ ಚರ್ಬಿ ಜೊತೆ ಮಾಂಸ ಥರ ಏನೋ ಇತ್ತು, ಅದನ್ನು ಸಹ ಹಾಕಿ ಚೆನ್ನಾಗಿ ಬೇಯಿಸಿದೆ. ನಂತರ 2 ವಿಷಲ್ನ ಹಾಕ್ಕೊಂಡ್ಮೇಲೆ ಈ ರೀತಿಯಾದಂಥ ಸೂಪರ್ ಡೆಲಿಷಿಯಸ್ ಅಂತ ಮಟನ್ ಸಾಂಬಾರು ರೆಡಿಯಾಗಿ ಹೋಯಿತು. ಮನೆಯಲ್ಲಿ ಮಟನ್ ಅಂದರೆ ಎಲ್ರಿಗೂ ಫೇವ್ರೇಟು, ನನಗೂ ಕೂಡ. ಅದ್ರ ಜೊತೆಗೆ ನಾನಿವತ್ತು ಇಡ್ಲಿನ ಸಹ ಮಾಡಿದೆ. ಮಟನ್ ಸಾಂಬಾರು ಜೊತೆ ಇಡ್ಲಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಇಡ್ಲಿ ಜೊತೆ ಬಿಸಿ ಬಿಸಿ ಚರ್ಬಿ ಹಾಕಿರೋಂಥ ಮಟನ್ ಸಾಂಬಾರು ತಿಂತಾಯಿದ್ರೆ ಮಾತುಗಳೇ ಬರಲ್ಲ ಕಣ್ರಿ ಆಚೆ, ಅಷ್ಟು ಸಖತ್ತಾಗಿರುತ್ತೆ ಮಾತ್ರ. ನಾನು ಮಾಡಿರ್ತಕ್ಕಂಥ ಇಡ್ಲಿ ಪ್ರತಿ ಸರಿನೂ ಸಾಫ್ಟಾಗಿಯೇ ಇರುತ್ತೆ. ಮಲ್ಲಿಗೆ ಇಡ್ಲಿ ಅಂತೀವಲ್ಲ, ಆ ಥರ ಇರುತ್ತೆ. ನಮ್ಮ ಮನೆಯಲ್ಲಿ ನಾನು ಯಾವಾಗ ಇಡ್ಲಿ ಮಾಡ್ತೀನಿ ಅಂತಲೇ ಕಾಯ್ತಿರ್ತಾರೆ. ಮನೆಯಲ್ಲಿ ನಾವು ವೆಜ್ಜಿಗೆ ಇಡ್ಲಿ ಮಾಡೋದಕ್ಕಿಂತ ನಾನ್ ವೆಜ್ಗೆ ಇಡ್ಲಿ ಮಾಡೋದೇ ಜಾಸ್ತಿ. ಮೊಟ್ಟೆ ಕೋಳಿ ಸಾಂಬಾರು, ನಾಟಿ ಕೋಳಿ ಸಾಂಬಾರು, ಈ ರೀತಿ ಮಟನ್ ಸಾಂಬಾರು ಮಾಡಿದಾಗ ಇಡ್ಲಿನ ಮಾಡಿರ್ತೀವಿ. ಈ ರೆಸಿಪಿ ನಿಮಗೂ ಸಹ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ.
ಮಕ್ಳುಗಳು ಮಟನ್ ಇಷ್ಟ ಇಲ್ಲ ಅಂತ ಮಟನ್ ತಿನ್ನದೇ ಇದ್ದರೆ ಅವ್ರಿಗೋಸ್ಕರ ಅರಿಶಿನ ಈರುಳ್ಳಿ ಮಟನ್ನ ಎತ್ಕೊಡಿ. ಆವಾಗ ಮಕ್ಕಳುಗಳು ಅವರೇ ಮಟನ್ ತಿನ್ನೋದನ್ನು ಅಭ್ಯಾಸ ಮಾಡ್ಕೋತಾರೆ. Thank you so much for watching. Don't forget to subscribe.